ಯಾವ ತಾಲೂಕು ಆಫೀಸಾ?
ಹ್ಞೂ ಸರ್.
ಯಾವ್ದು ಮೇಡಮ್ ಇಲ್ಲಿ ಚೇಂಬರು? ಇವರೇ ತಹಸೀಲ್ದಾರ್.
ಹಾಂ, ಶಿವದಾಸ್ ಅಂತ ಸ್ವಲ್ಪ ರವಿ ಯಾಕೆ ಹೋಗ್ಬೇಕು? ನಾವೆಲ್ಲ ಬರುತ್ತೆ.
ಬರ್ತಾ ಬರುತ್ತೆ. ಹೇಳಿ ಹೇಳಿ, ಎಲ್ಲ ಬೇರೆ ಬೇರೆ ಸೆಕ್ಷನಿಗೆ ಕಳಿಸ್ತಾರೆ.
ಎಲ್ಲ ಸೆಕ್ಷನ್.
ಸರಿ.
ಇಲ್ಲಿ ಎಷ್ಟು ಆಫೀಸ್ ಇದೆಯಮ್ಮ? ಎಷ್ಟು ಆಫೀಸ್ ಇದೆ ಇಲ್ಲಿ?
ಸರ್, ಅದು ಫುಡ್ ಡಿಪಾರ್ಟ್ಮೆಂಟ್ ಇದೆ, ಮೇಲ್ಗಡೆ ಸರ್ವೆ ಡಿಪಾರ್ಟ್ಮೆಂಟ್ ಇದೆ.
ಹಾಂ, ಅರವಿಂದ್, ಫುಡ್ ಡಿಪಾರ್ಟ್ಮೆಂಟ್ ಸರ್ವೆ ಆಫೀಸ್ ಎರಡೂ ಇದೆ ಇಲ್ಲಿ. ಹೋಗ್ಬರ್ರಿ, ನಾನು ಇಲ್ಲಿ ಮಾತಾಡ್ತೇನೆ. ಕೊಡಮ್ಮ, ಇದು ಕೊಡಮ್ಮ, ಅಟೆಂಡೆನ್ಸ್ ಲಿಸ್ಟ್ ಕೊಡಮ್ಮ. ನಿಮ್ಮ ಅಟೆಂಡೆನ್ಸ್ Srinivasa.
Sir, yes sir. Srinivasa Raja sir.
35 ಜನ,
Yes sir.
60 ನೌಕರರು.
Movement register ತರಿಸಿ ಮತ್ತು ಕ್ಯಾಶ್ ಡಿಕ್ಲರೇಷನ್ ತರಿಸಿ.
ಕ್ಯಾಶ್ ಲಿಸ್ಟ್ ಕೊಡಿಮ್ಮ.
Cash movement register ತಗೊಂಬ ಅಂತ ಹೇಳಿ. ಮುರಳಿ, ಮೂವ್ಮೆಂಟ್ ರಿಜಿಸ್ಟರ್, ಚಲನವಲನ ಪುಸ್ತಕ ಅಂತ ಹೇಳಿ.
ಮಾಡಿಲ್ಲ, ಬರೀ 31 ಜನ ಮಾಡಿದ್ರು ಅಷ್ಟೇ ನಮ್ಮ.
ಸರ್, ಇದು ಆಫೀಸಲ್ಲಿ ಸರ್, ಆಫೀಸಲ್ಲಿ PARI ಅವರು
ಬೇರೆಯವರು ಅವ್ರಿಗೆ ಅಟೆಂಡೆನ್ಸ್ ಇಲ್ವಾ?
ಅಂದರೆ ಇಲ್ಲಿ ಹಾಕೋದಿಲ್ಲ ಸರ್ ಅವರು. ಅವ್ರು ನಾಡ್ ಕಚೇರಿಯಲ್ಲಿ ಹಾಕೋಬೇಕು, ಇಲ್ಲ ಅಂತಂದರೆ ಡೈರಿ ಕೊಡ್ತಾರೆ.
ಎಲ್ಲ ಹಾಕ್ತಾರೆ. ನೀವು ಚೆಕ್ ಮಾಡ್ತೀರಾ ಅದನ್ನು
ನಾವು ನಾಡ್ ಕಚೇರಿಯಲ್ಲಿ ಹೋದಾಗ
ಮಂತ್ಲಿ ಮಂತ್ಲಿ? ಎಷ್ಟು ಸಲ ನಾವು ನಾಲ್ಕು ಹೋಗ್ತೀವಿ
ಫೀಲ್ಡ್ ವಿಸಿಟ್ ಇದ್ದಾಗೆಲ್ಲ ಹೋಗಿ ಬರ್ತೀವಿ.
ಅಲ್ಲ. You have to monitor that people. ಅವ್ರು ಬರೋದೇ ಇಲ್ಲ, ಏನು ಮಾಡ್ತೀರಿ? ಮಾನಿಟರ್ ಮಾಡಬೇಕು every month, every day.
dairy Dairy ಕೊಡ್ತಾರೆ.
ಡೈರಿ ಕೊಟ್ಟು you have to certify ಅಲ್ವಾ?
ಹೌದು ಸರ್.
ಮಾಡಿದಿರಾ? ಮುಂದಿನ ತಿಂಗಳು ಒಂದು ಸ್ವಲ್ಪ ಕೊಡಿ. ಇದು ಏಪ್ರಿಲ್, ಮಾರ್ಚ್ ಕೊಡಿ, ಫೆಬ್ರವರಿ ಕೊಡಿ, ಟೈಪಿಂಗ್ ಕೊಡಿ.
ಮಾರ್ಚ್.
ಇದೇನು ಮೂಮೆಂಟ್ ಎಷ್ಟು? 21 ನಿಂತೋಗಿದೆ.
ಇಲ್ಲ, 2 4 ನಿನ್ನೆ
ಮಿಕ್ಕಿದ್ದು 29/3/2021, 21, 2, 3, 4, 3 ವರ್ಷ ಪತ್ತೆ ಇಲ್ಲ.
ಈಗ ಅದು 5 ಸರ್.
ಆಯ್ತು,
ಅವರು ಒಂದು ಥರ ಮಾಡಿ ಬಂದಿಲ್ಲ.
ಕೋಲಾರ ಕಚೇರಿಗೆ ಮತ್ತೆ ಬಂದಿದ್ದು ಎಷ್ಟೊತ್ತಿಗೆ ಬರ್ದಿಲ್ಲ?
ಇಲ್ಲ,
ಬರಿಬೇಕಲ್ಲ, ಎಷ್ಟೊತ್ತಿಗೆ ಹೋದ ಎಷ್ಟೊತ್ತು ಬಂದ ಬರಿಬೇಕಮ್ಮ.
ಹೋಗಿದ್ದು ಬಂದಿದ್ದು ಎರಡೂ ಎಂಟ್ರಿ.
ಎರಡೂ ಎಂಟ್ರಿ ಆಗಬೇಕು. You should monitor properly.
ಆಯ್ತು.
ಇಲ್ಲೆಲ್ಲ ಇಷ್ಟ ಬಂದು ಮಾಡ್ತಾರೆ. ಎಷ್ಟು RRT case pending ಇದೆ?
RRT cases ತರಿಸ್ತೀನಿ ಸರ್, ಒಂದು 72.
ನಿಮ್ಗೆ ಜ್ಞಾಪಕ ಇಲ್ವಾ? ಹಿಂಗೆ ಅನ್ಬೇಕು ಪಟ್ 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 ಅಂತ. RRT case ಎಷ್ಟಿದೆ, 7 7A ಎಷ್ಟಿದೆ, ನಿಮ್ಮ ರೆಗ್ಯುಲೈಸೇಷನ್ ಎಷ್ಟಿದೆ?
ಎಲ್ಲ ತರಿಸಿ ಮೇಡಮ್.
ಕೊಡಿ ಕೊಡಿ.
ಇವ್ರು ಆಪರೇಟರ್ ಇಲ್ಲೇ ತರಿಸಿ.
ಏನ್ರಿ ಯಜಮಾನ ನೀವು? Why are waiting? ಏನು
ಯಾ.
ಹೇಳಿ ಹೇಳಿ.
ಹೇಳ್ರಿ,
ಏನಾರ ಕೆಲಸ ಇದೆಯಾ? ಕೆಲಸ ಇದೆಯಾ ಇಲ್ಲಿ?
ಏನ್ ಪ್ರಾಬ್ಲಮ್?
ಸರ್ವೆ ಆಫೀಸ್ನಲ್ಲ. ಸರಿ, ನಡೀರಿ.
ಏನಾಗಿದೆ ಕೇಳ್ರಿ, ಏನೋ ಯಜಮಾನ ಪ್ರಾಬ್ಲಮ್.
ಎಲ್ಲ ಟೀಮ್ ಒಂದೇ ಕಡೆ ಹೋಗೋದು ಬೇಡ. ಒಂದು ADLR office ಒಂದು ಟೀಮ್ ಹೋಗಿ.
ಹಾಂ. ಹಾಂ, ಏನ್ ಮಾಡ್ತಾರೆ? ಕೇಸ್ ನಡೆಸ್ತಾ ಇಲ್ವಾ? ಇವ್ರಿಗೆ ಬರೋ AC ಬರುತ್ತೆ ಅದು. PTCL ACಗೆ AC ಮುಂದೆ ಅಪ್ಲಿಕೇಶನ್ ಹಾಕ್ಬೇಕು ನೀವು ಸೆಕ್ಷನ್ 4 ಅಲ್ಲಿ. ಹಾಂ, ಅಲ್ಲಿ ಮಾಡ್ತಾರೆ ಅವರು.
ಅಲ್ಲ ಸರ್, ಇಲ್ಲಿ ಸಿಗ್ತಾ ಇಲ್ಲ ಸರ್.
ಅವ್ರು ಹುಡ್ಕೊಡ್ತಾರೆ ತಾಯಿ. Duty of the assistant commissioner ಓದಿಸ್ಕೋಬೇಕು ಅವರು.
ಸರ್, ಇಲ್ಲಿ ಡಾಕ್ಯುಮೆಂಟ್ ಸಿಗ್ತಾ ಇಲ್ಲ ಸರ್. ಇಲ್ಲಿ ಒಂದು ಡಾಕ್ಯುಮೆಂಟು ಸಿಗ್ತಾ ಇಲ್ಲ, ಫೈಲೇ ಸಿಗ್ತಾ ಇಲ್ಲ.
RTI apply ಮಾಡ್ರಿ.
ಮಾಡಿದ್ವಿ ಸರ್.
ಅವ್ರು ಕೊಟ್ಟಿಲ್ಲ ಅಂದ್ರೆ ಅಪೀಲ್ ಹಾಕ್ರಿ. 30,000 ಹಾಕ್ತಾರೆ ಕೈಯಿಂದ. ಓಯಮ್ಮ, ಡಾಕ್ಯುಮೆಂಟ್
ಏನೋ ರೆಕಾರ್ಡ್ಸ್ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಅವ್ರೇನು ರೆಕಾರ್ಡ್ ಸಿಗಲ್ಲ ಅಂತ ನೀವು why are not comply?
ಎಲ್ಲ ಹುಡುಕ್ತಾ ಇದೀವಿ ಸರ್, ಕೆಲವೊಂದು ಸಿಗ್ತಾ
ಎಷ್ಟು ವರ್ಷ ಆಯ್ತು? ಕೆಲವೊಂದು ಏನೋ ಬಚ್ಚಿಟ್ಕೊಂಡವ.
ಕೆಲವೊಂದು ಸಿಗ್ತಾ ಇಲ್ಲ ಸರ್.
ವೈ?
ಸರ್ಚ್ ಮಾಡ್ತಾ ಇದೀವಿ ಸರ್.
ನಿಮ್ಮ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ ಇಟ್ಕೊಳ್ಳಿ. ಅವರೇ ಚಿತ್ರಗುಪ್ತರು ಎಲ್ಲ ರೆಕಾರ್ಡು ಸೃಷ್ಟಿ ಮಾಡ್ತಾರೆ, ಮುಚ್ಚಿ ಬಿಡ್ತಾರೆ.
ಅಲ್ಲ ಸರ್, ಇವ್ರ ರೆಕಾರ್ಡ್ಸು ಹೊರಗಡೆ ಎಲ್ಲೋ ಹೋಗಿರ್ತಾವೆ ಸರ್.
ಅಷ್ಟೇ. ನೀವು ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು?
3 months.
ನೀವು ಸ್ಟ್ರಾಂಗ್ ಆಗ್ಬೇಕ್ರಿ ಮೇಡಮ್, ಹಿಂಗಿದ್ರೆ ಆಗಲ್ಲ. ಇಲ್ಲೇನೋ ಆರಾಮ AC ಕೂತ್ಕೊಂಡು ನೆಮ್ಮದಿಯಾಗಿದ್ರೆ ಆಗಲ್ಲ. ಜನಗಳು ನೆಮ್ಮದಿ ಆಗ್ಬೇಕಲ್ಲ. ರೆಕಾರ್ಡ್ ಯಾಕೆ ಸಿಕ್ಕಿಲ್ಲ? ನಿಮ್ಮಲ್ಲಿ ರೈಟ್ RTI apply ಮಾಡು.
ಮಾಡಿದ್ವಿ ಸರ್.
ಇನ್ ಟೈಮ್ ಕೊಟ್ಟಿಲ್ಲ ಅಂದರೆ ಅಪೀಲು 19 ಮತ್ತೆ ನಿಮ್ಮನ್ನು ಕರೆಸ್ತಾರೆ.
ಹೌದು
ಅಲ್ಲ, ನಿಮ್ಮ ಸ್ಟೋರ್ ಯಾರಮ್ಮ? ಸ್ಟೋರ್ ಇನ್ಚಾರ್ಜ್ ಯಾರು?
Sir, record.
Record incharge ಕರೀರಿ.
ಯಾರಿಗಾದ್ರು ನಿಮಗೆ ಕೇಳ್ಕೊಳ್ಳಿ.
ರೆಕಾರ್ಡ್ ಇನ್ಚಾರ್ಜ್ ಯಾರು ಕರೀರಿ?
ತೌಫಿಕ್ ಅಂತ.
ಇಂಥ ಪ್ಲೇಸಸ್ ಮಾಡ್ಬೇಕು ಸರ್, ಜನಕ್ಕೆ ಅನುಕೂಲ ಆಗುತ್ತೆ. ನೀವು ಟೌನಲ್ಲಿ ಮಾಡಿದಷ್ಟು ಬಿಟ್ಟರೆ ಅಷ್ಟು.
ಸರ್.
ಇಲ್ಲ ಆಗ್ಬೇಕು ಸರ್. ಯಾರು ರೆಕಾರ್ಡ್ ಕೀಪರ್?
ಬರ್ತಾನೆ ಸರ್. ಏ, ಕರಿಯಪ್ಪ ತೌಫಿಕ್ಗೆ.
ಗೀತಾ ಮೇಡಮ್.
ಸರ್.
ನೀವು ಇದು ಎಷ್ಟು ಪೆಂಡಿಂಗ್ ಇದೆ ಕೊಡಿ, ಮುಗಿಸ್ಬೇಕು. ಹಿಂಗಿದ್ರೆ ಆಗಲ್ಲ. ನೀವು you don't depend upon your village accountant RI.
ಏ, ಬೇರೆ ಎಲ್ಲ ಹೋಗ್ರಿ, ಹೋಗ್ರಿ ಎಲ್ಲ ಹೋಗ್ರಿ ಬೇರೆ.
ನಮ್ಮೂರಲ್ಲಿ ಬೇರೆ ಬೇರೆ ಕಡೆ ಕೆಲಸ ಕೇಳಿ. ಏನು ಸಿಸ್ಟರ್ RRT?
Yes, total 8.
ಎಬೋ 60 ಡೇಸ್ 90 ಡೇಸ್ ಯಾವುದು ಇಲ್ಲ. ಬಂದಿರೋ 30 ಡೇಸಲ್ಲೇ ಕ್ಲಿಯರ್ ಮಾಡ್ಬೇಕು.
ಗೀತಾ ಮೇಡಮ್, ನಿಮ್ಗೆ ಗೊತ್ತಿಲ್ಲಮ್ಮ, ಕೋರ್ಟ್ 2856 ಕೇಸ್ ಬಂದಿದೆ ಎಲ್ಲ ಸೇರಿ.
ಹಾಂ ಸರ್, ಕೇಸ್ ವರ್ಕರ್ಸ್ ಎಲ್ಲ ಸೇರಿ.
ಹಾಂ.
ಜಾಸ್ತಿ ಆಗ್ಲಿಲ್ವಮ್ಮ 2000 ಚಿಲ್ಲರ?
ಯಾರು ರೆಕಾರ್ಡ್ ಕೀಪರ್? ಯಾಕೆ ರೆಕಾರ್ಡ್ ಸಿಗ್ತಾ ಇಲ್ಲ ಅಂತೀರಿ?
ಸರ್.
ರೆಕಾರ್ಡ್ ನಡ್ಕೊಂಡು ಹೋಗ್ಬಿಟ್ಟಿದ್ಯಾ? ಬೇರೆ ತಾಲೂಕು ಹೋಗಿದ್ಯಾ? ಚಿಂತಾಮಣಿಗೆ ಇಲ್ಲ ಮುಳಬಾಗಿಲು ಯಾವ್ದೋ ಹತ್ರ ಇದೆ ಅಂತ ಹೋಗ್ಬಿಟ್ಟಿದ್ಯಾ?
ಇಲ್ಲ ಸರ್.
ರೆಕಾರ್ಡ್ ತಂದು ಅವ್ರಲ್ಲಿ ಇವತ್ತಲ್ಲ, ನೀವು ರೆಕಾರ್ಡ್ ಕೊಡ್ತಾ ಇಲ್ಲ.
ರೆಕಾರ್ಡ್ನರ್ ಮಾತ್ರ
ಇಲ್ಲ ಅಂತಲ್ಲ ಅವರು.
ಕೊಡ್ತಾ ಇದ್ದೀವಿ ಸರ್.
ಅವ್ರು ಇಲ್ಲ ಅಂತಾರಲ್ಲ, ಅವರು ತಿರುಗ್ತಾ ಒಂದು 6 ತಿಂಗಳು
ಅವ್ರ್ಯಾರು ರೆಕಾರ್ಡ್ನರ್ ಮಾತ್ರ.
ಇದ್ದಾರೆ ಸರ್.
ತಿರುಗ್ತಾ ಇದಾರಂತೆ.
ಇಲ್ಲ ಸರ್.
ಏನು ನಿನ್ನ ಹೆಸರು?
ತೌಫಿಕ್ ಅಂತ ಸರ್.
ಎಷ್ಟು ವರ್ಷ ಆಯಿತು ಬಂದಿಲ್ಲಿಗೆ?
ಸರ್, ನಾನು ಇಲ್ಲಿ ಬಂದು ಒಂದು ವರ್ಷ ಆಯ್ತು ಸರ್. ರೆಕಾರ್ಡ್ ರೂಮ್ ಬಂದು ಒಂದು ತಿಂಗಳಾಗ್ತಾ ಇದೆ ಸರ್.
ಹಾಂ, ರೆಕಾರ್ಡ್ ಹುಡುಕ್ ಕೊಡಬೇಕು. ಎಷ್ಟು ವರ್ಷ ಆಯ್ತು ನೀನು?
ಸರ್,
ನಿಂತ್ಕೊಂಡು ಹೇಳು, ಗೊತ್ತಾಗಲಿ. ಎಷ್ಟು ವರ್ಷ ಆಯಿತು?
ಒಂದು ವರ್ಷ ಸರ್.
ಒಂದು ವರ್ಷ ರೆಕಾರ್ಡ್ ತಿರುಗ್ತಾರೆ, ರೆಕಾರ್ಡ್ ಕೊಟ್ಟಿಲ್ಲ ನೀವು.
ಇಲ್ಲ ಸರ್.
ಹೌದು ಸರ್, ನಿಮ್ಗೆ ಹಾಕಿದ್ದೀವಿ. ಒಂದು ತಿಂಗಳಿಂದ ನಾನು ಅಲಿತಾನೆ ಇದ್ದೀನಿ, ಪ್ರತಿದಿನ ಬರ್ತೀನಿ, ಸಿಗ್ತಾ ಇಲ್ಲ ಫೈಲು ಅದು.
ಅದು what the problem?
ಇಲ್ಲ ಸರ್, ನಾವು
ಅಲ್ಲ ರೀ, ಅವ್ರು ಒಂದು ತಿಂಗಳು ವರ್ಷದಿಂದ ಬರ್ತಾ ಇದೀನಿ ಅಂತ ಹೇಳ್ತಾರಲ್ಲ.
ಇಲ್ಲ, ಯಾವುದದು?
ಕೇಸ್ ಹಾಕಿ ಒಂದು ವರ್ಷ ಆಯ್ತು ಸರ್. ಇಲ್ಲಿ ಬಂದು ಒಂದು ತಿಂಗಳಿಂದ ಅಲಿತಾ ಇದ್ದೀನಿ ಮೇಡಮ್.
ಎಲ್ಲಪ್ಪ ADLR? ADLR ಆಫೀಸಲ್ಲಿ
ಇಲ್ಲಿ ಇಲ್ಲಿ ಸರ್.
ಯಾವುದು?
ಸರ್, ADLR ಮೇಲೆ
ನಮ್ಮ ಹತ್ರ ಇರೋದೆಲ್ಲ ರೆಕಾರ್ಡ್ಸ್ ಎಲ್ಲ ನಾವು ಕೊಡ್ತಾ ಇದೀವಿ ಸರ್. ನಾವು ಸರ್, ನಾವು ಇಲ್ಲಿ ಬಂದೇ ಒಂದು ತಿಂಗಳಾಗ್ತಾ ಇದೆ ಸರ್.
ಎಲ್ಲೋಯ್ತು ಹಂಗಂದ್ರೆ ರೆಕಾರ್ಡು? ಏ, ನನಗೆ ಸಂಬಂಧ ಇಲ್ಲ.
ಇದರಲ್ಲಿ
ರೆಕಾರ್ಡ್ ಎಲ್ಲೋಯ್ತು? ನೀನು ತಿಂಗಳು ನಿಮ್ಮನೆ ತಂದಿರೋ ರೆಕಾರ್ಡ್ ಇಲ್ಲ ತಾನೆ?
ನಮ್ಮ ಫಸ್ಟಿಂದ ನಮಗೂ ಯಾರು ಇದು ಚಾರ್ಜ್ ಕೊಟ್ಟಿಲ್ಲ ಸರ್ ಸ್ಟಾರ್ಟಿಂಗಿಂದ.
ಸ್ಟೋರಲ್ಲಿ ಇರಲೇಬೇಕಲ್ರಿ, ಸರ್ಕಾರಿ ದಾಖಲೆಗಳಲ್ಲ, ಸರ್ಕಾರಿ ದಾಖಲೆಗಳು ಎಲ್ಲಿಗೆ ಹೋಗ್ತವೆ?
ಹೇಳಿದ್ದಕ್ಕೆ ಆನ್ಸರ್ ಮಾಡಬೇಕು.
4 ತಿಂಗಳಾಗಿದೆ, ಬೆಂಗಳೂರಿಂದ ಬರಬೇಕು.
ಸ್ವಲ್ಪ ಇರಪ್ಪ.
ಬೆಳಗ್ಗೆ ಬಂದು ಕೇಳಿದ್ದೀವಿ.
ಇರಿ ಇರಿ, ಒಂದು ನಿಮಿಷ
ಮೊನ್ನೆ ಒಂದ್ಸರಿ 4 ದಿವಸ ಅಂದಿದ್ದಾರೆ.
ಏ ಸ್ವಲ್ಪ ಇರ್ರಿ, ನಾವು ಮಾತಾಡ್ತಾ ಇದೀವಿ ಒಬ್ಬೊಬ್ಬರು, ನೀವು ಯಾಕೆ ಅವಸರ ಪಡ್ತೀವಿ?
ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರಿ.
ಸರ್, ಸುಮಾರು 2-3 ವರ್ಷದಿಂದ, 6 ವರ್ಷದಿಂದ ಇಲ್ಲಿ ಓಡಾಡ್ತಾ ಇದ್ದೀವಿ. ಪ್ರತಿ ದಿವಸ ಓಡಾಡ್ತಾ ಇದ್ದೀವಿ ಸರ್.
ಫೋನ್ ನಂಬರ್ ಅವ್ರ ಹೆಸರು ಬರ್ಕೊಂಬಿಡಿ.
ಬರ್ಕೋದು ಏನೋ ನಾವು ಒಂದು ತಿಂಗಳಾಯ್ತು ಸಂಬಂಧ ಇಲ್ಲ. ಅವ್ರು ಕೊಡೋಕ್ಕೆ ಎಷ್ಟು ವರ್ಷ ಬೇಕು ನಿನ್ಗೆ ಹೇಳು.
9
ರೆಕಾರ್ಡ್ ಕೊಡೋಕ್ಕೆ ಎಷ್ಟು ವರ್ಷ ಬೇಕು ಹೇಳಿ, ಬರ್ಕೊಂಡು ಹೋಗ್ತೀನಿ.
ಅಲ್ರಿ,
ಎಷ್ಟು ವರ್ಷ ಬೇಕು?
ಮಪ್ಪ ಏನೇ ಬರಲಿ, ಏನೇ ಕೈಲಿ ಕೊಡಲ್ಲ.
ಅವರೇ ಆ ಯಜಮಾನ ಚಿಕ್ಕಪ್ಪನ ತಂದೆನ ಆದ್ರೆ ಹಿಂಗೆ ಓಡಾಡಿದ್ರೆ ಚೆನ್ನಾಗಿರುತ್ತಾ?
ಇಲ್ಲ ಸರ್, ನಾವು ನಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಸ್ ಎಲ್ಲ
ಏಯ್, ಸ್ಟೋರಿ
ಏನೇ ನೀವು
ಕೊಡ್ತೀವಿ ಸರ್, ಕೊಡ್ತೀವಿ ಸರ್,
ಬೇಡ. ಇರೋ ಡಾಕ್ಯುಮೆಂಟ್ ಇಲ್ಲದೇ ಏನು ಮಾಡ್ತೀಯಾ?
ಕೊಡ್ತೀವಿ ಸರ್. ನಾವು ಹುಡ್ಬಿಟ್ಟು ಕೊಡ್ತೀವಿ ಸರ್.
ಎಲ್ಲೋಯ್ತು ಹಂಗಂದ್ರೆ? ಸುಮ್ಮನೆ ಡೈಲಾಗ್ ಹೊಡಿಬೇಡಿ.
ಇಲ್ಲ ಇಲ್ಲ ಸರ್, ಕೊಡ್ತೀವಿ ಸರ್, ಹುಡ್ಬಿಟ್ಟು ಕೊಡ್ತೀವಿ ಸರ್.
ಬರ್ಕೋ, ಅವ್ರು ಯಾರು ರೆಕಾರ್ಡ್ ಎಷ್ಟೆಷ್ಟು ವರ್ಷದಿಂದ ನಿನ್ನ ಬರ್ಕೋ, ಇವನ್ನ ಪಾರ್ಟಿ ಮಾಡು. ಇದು ಫುಡ್ ಆಫೀಸ್, ಇದು ಬೇರೆ ಆಫೀಸ್, ಇದು
ಭೂಮಿ ಕೇಂದ್ರ.
ಭೂಮಿ ಸಪ್ರೇಟ್ ಕೇಸ್ ಲಿಸ್ಟ್ ಮಾಡೋಣ.
53ಯಲ್ಲಿ ಮಂಜೂರಾಗಬೇಕು.
ಇಸ್ಕೋ, ಅವರೆಲ್ಲ ಇಸ್ಕೋ.
ಡೇಟ್ ನೋಡಿ ಸರ್.
ಇಲ್ಲಪ್ಪ, ನೀವು ಕೊಟ್ಟರೆ ಅವ್ರು ಯಾಕೆ ಇಲ್ಲಿಗೆ ಬರ್ತಾರೆ?
ಅರ್ಜಿ ಬೆಂಗಳೂರಿಂದ 2 ಸರಿ.
ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಇದು ಅಲ್ಲಿ ಕೂತ್ಕೋ, ಒಂದು ಕಡೆ ಕೂತ್ಕೊಂಡು ಎಲ್ಲ ಪಕ್ಕ ಕೊಡ್ರಿ, ಅಲ್ಲೆಲ್ಲ ಕೊಡ್ರಿ.
ಹೋಗಿದ್ದಾರೆ ಸರ್.
ಇಲ್ಲೇ ಎಷ್ಟು ತಪ್ಪು ಮಾಹಿತಿ ಕೊಡ್ತೀರಿ ನೀನು? ಜನಕ್ಕೆ ಎಷ್ಟು ತಪ್ಪು ಮಾಹಿತಿ ಕೊಡ್ತೀಯ ನೀನು?
ಫೋನ್ ಮಾಡಿ, ನೀನು ಮಾತಾಡು.
ಅಲ್ಲ, ಸಾರ್ ಹತ್ರ ಎಷ್ಟು ತಪ್ಪು ಮಾಹಿತಿ ಕೊಡ್ತೀಯ, ಜನಕ್ಕೆ ಎಷ್ಟು ತಪ್ಪು ಮಾಹಿತಿ ಕೊಡ್ತೀಯ?
ಕೊಡಿ ಕೊಡಿ ಸರ್, ಕೊಡಿ ಸರ್, ಕೊಡಿ ಫೋನ್ ಸರ್, ಕೊಡಿ
ಇಲ್ಲ, ಕೊಡಿ.
ಸರ್, ಕೊಡಿ ಫೋನ್ ಸರ್, ಕೊಡಿ. ಎಲ್ಲ ತೊಂದರೆ ಈ ಥರ ಮಾಡ್ತಾ ಇದ್ದಾರೆ ಇಲ್ಲಿ.
ಇದು ನಿಮ್ಮ
ಸರ್, ಇಲ್ಲಿ ಬನ್ನಿ.
ಇನ್ನೊಂದು ತೆಗಿಯೋ. ಇವ್ರು ನಿಮ್ಮಲ್ಲಿ ಕೆಲಸ ಮಾಡತ್ತಾನೆ.
ಎಸ್ ಸರ್, ನಾನು ಪ್ರತಿಯೊಬ್ಬರಿಗೂ ವಾರ್ನಿಂಗ್ ಕೊಟ್ಟಿದ್ದೀನಿ ಸರ್, ಯಾರ ಹತ್ರನೂ ತಗೋಬಾರ್ದು.
ವಾರ್ನಿಂಗ್ ಬೇಡಮ್ಮ,
ಇವ್ರಿಗೂ ಜನರಿಗೂ ನಾನು ಬಂದು ಹೇಳ್ತೀನಿ ಸರ್, ನೀವು ಯಾರು ಯಾವುದಕ್ಕೂ ದುಡ್ಡು ಕೊಡೋಂಗಿಲ್ಲ ಅಂತ.
ಒಂದು ನಿಮಿಷ ತಗೋ, ಒಂದು ನಿಮಿಷ ಅಮ್ಮ. ಇದು ಮಾಡ ಅದಲ್ಲ ಕಣಲ್ಲಿ, ನೀನು ಒಳಗೆ ಬನ್ನಿ. ಸ್ವಲ್ಪ ಅಬ್ಸರ್ವ್ ಇಟ್ಕೋತಾ ದುಡ್ಡು ಜೊತೆಲಿ.
ಸರ್, ನಾನು ಇಲ್ಲಿ ಪ್ರತಿದಿನ ವಿಸಿಟ್ ಮಾಡ್ತೀನಿ, ಇಲ್ಲಿ ನಿಂತಿರೋರಿಗೆಲ್ಲ ಹೇಳ್ತೀನಿ ಸರ್, ಯಾರಿಗೂ ದುಡ್ಡು ಕೊಡಬಾರ್ದು ಅಂತ ಸರ್.
ಇವಾಗ ಮೇಡಮ್ ಗೀತಾ, ಇವನಿಗೆ ವಿಡಿಯೋ ಇದೆ ನಿನ್ನ ಹತ್ರ, ಅವ್ನು ವಿಡಿಯೋ ಕೊಡ್ತಾನೆ. ಇವನ ಮೇಲೆ ಆಕ್ಷನ್ ತಗೋ ಫಸ್ಟ್.
ಆಯ್ತು ಸರ್.
ಇವನು ಇಲ್ಲಿ ದುಡ್ಡು ಇಟ್ಕೊಡೋದು ಕ್ಲೀನಾಗಿ ವಿಡಿಯೋ ಇದೆ, that him answer. ಆಮೇಲೆ ಇಲ್ಲಿ 3-4 ತಿಂಗಳು, 4-5 ತಿಂಗಳು, 5-6 ವರ್ಷ ದುಡ್ಡು ಕೊಟ್ಟರೆ ಕೆಲಸ ಮಾಡಿದ್ರೆ ಅಲ್ಲಿ you are in charge ಅಲ್ಲಿ ಇದಕ್ಕೆ.
ಹೌದು ಸರ್.
ಮೇಡಮ್ ಸರ್,
ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ ನೀವು?
ಸರ್, ನಾನು ಪ್ರತಿಯೊಂದು ಅಪ್ಲಿಕೇಶನ್ನು ಕೂಡ 7 ದಿನದ ಮೇಲೆ ಇಟ್ಕೊಳ್ಳೋಂಗಿಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದೀನಿ
ಇಲ್ಲಿ ವರ್ಷ ಗಟ್ಟಲೆ ಎಲ್ಲ ಕೊಟ್ಟಾರಲ್ಲ, ಪಾಪ ಸಾಯ್ತಾ ಇದ್ದಾರಲ್ಲ.
ಸರ್. ಸಿಕ್ಕಿದ ತಕ್ಷಣ ಅಪ್ಲಿಕೇಶನ್ ಬಂದಿದ ತಕ್ಷಣ ಹುಡುಕ್ರಿ ಅಂತ ಹೇಳಿದ್ದೀನಿ
ಮೇಡಮ್, ನೀವು ಈ ಡೈಲಾಗ್ ಹೊಡೆದ್ರೆ ಅವ್ರು ಸಿಗ್ತದೆ, ಅವ್ರು ಡೈಲಾಗ್ ಕೊಡ್ತಾರೆ. ಸಿಕ್ಕಿದ ತಕ್ಷಣ ಅಲ್ಲ, ಹುಡುಕ್ಬೇಕು ಅವರು.
ಹುಡುಕ್ತಾ 4 ಜನ ಇಟ್ಟಿದ್ದೀನಿ.
ಮೇಡಮ್ ಅವ್ರು ಕೇಳ್ತಿರೋದು ನಿಮ್ಮ ಹತ್ರ ಇರೋದು ಸರ್ಕಾರಿ ದಾಖಲೆ ಕೇಳ್ತಾರೆ, ಬೇರೆದು ಕೇಳ್ತಾ ಇಲ್ಲ ಅವರು.
ಹೌದು ಸರ್, ಹೌದು ಹೌದು
ಅವ್ರ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಏನು ಎಲ್ಲರನ್ನೂ ಎತ್ತಾಕ್ಬೇಕು ಅಷ್ಟೇ. ಅವನು 30 ಅಂತ ಹೇಳಿದಾನೆ, 5 ಡೇಸ್ ಅಂತ ಹೇಳಿದಾನೆ.
ಇಲ್ಲ.
ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ. ಈ ಆಫೀಸಲ್ಲಿ ಎಕ್ಸ್ಕ್ಲೂಸಿವ್ ರೆಕಾರ್ಡ್ ರೂಮ್ ಅವ್ನು ಪಾರ್ಟಿ ಮಾಡ್ತೀನಿ, ನಿಮ್ಮನ್ನು ಪಾರ್ಟಿ ಮಾಡ್ತೀನಿ, ರಿಜಿಸ್ಟರ್ ಮಾಡ್ತೀನಿ, ಆನ್ಸರ್ ಮಾಡಿ.
ಆಯ್ತು.
ತಿರುಸ್ತಾರಿಲ್ವ ಅದಕ್ಕೆ ಇನ್ಚಾರ್ಜು?
ಇವನ ಮೇಲೆ ಆಕ್ಷನ್ ತಗೋ, ಇವನ ಮೇಲೆ.
ಇದ್ದಾರೆ, ಅವ್ರು ರಜಾ ಹಾಕಿದ್ದಾರೆ.
ಮೇಡಮ್, ಇವನು ಯಾವನು ದುಡ್ಡು ತೊಗೊಂಡು ಅವನಲ್ಲ, ಇವನ ಮೇಲೆ ಆಕ್ಷನ್ ತಗೋ.
ಆಯ್ತು, Yes sir.
ದುಡ್ಡು ಕೊಟ್ಟರೆ ಕೆಲಸ ಮಾಡೋದು ನಾಚಿಕೆ ಆಗಬೇಕು.
ನೀನು ಮೇಡಮ್ ತಗೊಂಬಂದು ಕೊಡು, ಮೇಡಮ್ ಏನು ಆಕ್ಷನ್ ತಗೊಂತಾರೆ ನಾವು ಕೇಳ್ತೀವಿ.
ಕಂಪ್ಲೇಂಟ್ ಕೊಡಯ್ಯ. ಈ ವಿಡಿಯೋ ಇದು ಮಾಡಿ ಮೇಡಮ್ ಕೊಡು, ಇದಾಗಿ ಕಂಪ್ಲೇಂಟ್ ಕೊಡು, ಕಾಪಿ ನಮಗೆ ಕೊಡು. This is unfortunate ಅಮ್ಮ. ನೀನು ಇವರು ಹುಡುಕ್ತಿದೀಯಾ ಅಂತೀಯ, ಏನಕ್ಕೆ?
ಸರ್, ನಾನು ಬಂದು 3 ತಿಂಗಳಿಂದ ಸರ್,
ನೀವು ಹಿಂಗಿದ್ರೆ ಆಗಲ್ಲ, ಭದ್ರಕಾಳಿ ಆಗಬೇಕು.
3 ತಿಂಗಳಿಂದ ಮಾಡ್ತಾ ಇದ್ದೀನಿ ಸರ್ ಕೆಲಸ ನಾನು.
ನೀನು ಮಾಡ್ತಾ ನಾನು ಹೇಳೋದು, ನೀನು ಮಾಡ್ತಾ ನಾನು ಹೇಳ್ತಾ ಇಲ್ಲ. ನೀನು ಹಿಂಗೆ ಸೌಮ್ಯವಾಗಿದ್ರೆ ಆಗಲ್ಲ, ಭದ್ರಕಾಳಿ ಆಗ್ಬೇಕು. ನೋಡಿ, ಇದು ಸ್ವಲ್ಪ ಶಿಕ್ಷೆ, ನಾನು ಮಕ್ಕಳ ಕೆಲಸ ಮಾಡು ಅನ್ಬೇಕು. ನಿಮ್ಮ ಶಕ್ತಿ ಇಲ್ವಾ ಅಂದರೆ ನಾನು DCಗೆ ಹೇಳ್ತೀನಿ. ನಮ್ಮ ಹೋಗಿದಾರಲ್ಲ, ಅದು ಅಲ್ಲಿಂದ ಹೋಗಿದಾರಲ್ಲ, ಹೋಗಿ ಬರಲಿ. ಒಳ್ಳೇದು.
ರಿಜೆಕ್ಷನ್ ಫೈಲ್ಸ್ ಅಲ್ಲಿದ್ದಾವೆ.
ಕೋಟಿದು 16,767ಕ್ಕೆ 139 ಅಷ್ಟೇ, ಮಿಕ್ಕಿದೆಲ್ಲ ಫೇಕು.
ಫೇಕ್ ಅಂತಲ್ಲ ಸರ್, ಅದು ಗೌರ್ಮೆಂಟ್ ಸುತ್ತೋಲೆ ಪ್ರಕಾರ ಅದು ಅನ್ವಯಿಸಲ್ಲ
ಅದೇಕೆ ಅವರು ಹಾಕ್ತಾರಂತವಲ್ಲ?
ಸರ್, ಕೆಲವರು ಪೊಸಿಷನ್ ಅಲ್ಲಿ ಇರೋದಿಲ್ಲ ಸರ್. ಸರ್ವೆ ನಂಬರು ಮಿಸ್ ಮ್ಯಾಚ್ ಆಗಿರುತ್ತೆ. ಆಮೇಲೆ ಉಳುಮೆ ಮಾಡ್ತಾ ಇರೋದಿಲ್ಲ. ಈಗ ಜಿಯೋ ಫೆನ್ಸಿಂಗ್ ಮಾಡ್ಬೇಕು ಸರ್. ಅದು ಸಾಗುವಳಿ ಮಾಡ್ತಾ ಇದ್ರೆ ಮಾತ್ರ ಕ್ಯಾಪ್ಚರ್ ಮಾಡ್ಕೊಡುತ್ತೆ. ಸಾಗುವಳಿ ಮಾಡಿದ್ರೆ ಏನಾದ್ರು ಬಿಟ್ಬಿಟ್ಟಿದ್ರೆ ಅದಕ್ಕೆ ನಾವು ಈಗ ಇವಾಗ ಎಲಿಜಿಬಲ್ ಆಗಲ್ಲ ಸರ್.
ಹಂಗೆ ಬರಡು.
ಆಮೇಲೆ ಏಜ್ ಡಿಫ್ರೆನ್ಸ್ ಇರುತ್ತೆ ಸರ್. ಏಜ್ ತಾಳೆ ಬರೋದಿಲ್ಲ. ಸೊ ಇದರಿಂದ ಎಲ್ಲ ನಾವು
ರಿಜೆಕ್ಷನ್ ಆಗಿದ್ದು ಕೊಡಮ್ಮ.
ಇಲ್ಲೊಂದು ಬಂಡ್ಲ ತಗೊಂಬ ಉಮಾ.
ಒಂದು ಐದಾರು ಕೊಡು.
ಯಾರಿಗೆ ಬಿಡಿ ಅವ್ರಿಗೆ?
ಎಲ್ಲೋದ್ರು?
ಅವರು RI incharge ಮತ್ತೆ L&D ಶಿರಸ್ತೆದಾರ್.
ಅಲ್ಲ, ಎಲ್ಲೋದ್ರು ಅಂತೆ.
ಆವಣಿಗೆ ಹೋಗಿರ್ತಾರೆ, ಹೋಬ್ಳಿಗೆ ಹೋಗಿರ್ತಾರೆ.
ಅಲ್ಲಿ ಮೂವ್ಮೆಂಟ್ ರಿಜಿಸ್ಟರ್ ಬರೀಬೇಕಲ್ಲ.
ಅವರು ಬೆಳಿಗ್ಗೆ ಹೊತ್ತು ಹೋಬ್ಳಿಗೆ ಹೋಗಿ
ಮೂವ್ಮೆಂಟ್ ರಿಜಿಸ್ಟರ್ ಬರ್ದಿದಾರ ನಮ್ಮವರು? ನಿಮ್ಮ ಸಿಸ್ಟರ್ ಆಚೆ ಹೋಗಿದ್ದೆ. ಮೂವ್ಮೆಂಟ್
ಸರಿ ಸರ್, ಮೂವ್ಮೆಂಟ್ ರಿಜಿಸ್ಟರ್ ಎಂಟ್ರಿ ಮಾಡಿದ್ದಾರಾ? ಆಚೆ ಹೋಗಿರೋದ್ರ ಬಗ್ಗೆ.
ಅಲ್ಲೇನು ಕಾಣಲಿಲ್ವ ನಮ್ಗೆ? ಏನೋ ಅವ್ರ ಹೆಸರು? ಸುಬ್ರಹ್ಮಣ್ಯ ಏನು ಬರ್ದಿಲ್ಲ.
ಇಲ್ಲ, ಬೆಳಿಗ್ಗೆ ಹೊತ್ತು ಹೋಬ್ಳಿಗೆ ಹೋಗಿ ಮಧ್ಯಾಹ್ನ ಬರ್ತಾರೆ ಸರ್. ಇಲ್ಲಿ ಏನಾದ್ರು ಇದ್ರೆ ಇನ್ಚಾರ್ಜ್ ಆಗಿರ್ತಾರೆ ಶಿರಸ್ತೆದಾರ್.
ಇದು ನಿಮ್ಗೆ ಬೇಡವಾ?
ಮೂರು ಖಾಲಿ ಸರ್.
ತಗೊಂಡೋಗ್ಬಿಡ್ತೀವಿ ನಾವು. ಜೆರಾಕ್ಸ್ ಕೊಡು ಸುಮ್ಮನೆ, ತಂದು ಕೊಡ್ತೇವೆ.
ಅಲ್ಲ, ತಾವು ನೋಡ್ಲಿ ಅಂತ ಸರ್.
ಜೆರಾಕ್ಸ್ ಕೊಡು.
ಕೊಡಿ ಇಲ್ಲಿ ಉಮಾ.
ಭಯಂಕರ ಬುದ್ಧಿವಂತ ನೀವು ಮುಳಬಾಗ್ಲು.
ತಗೋ, ಜೆರಾಕ್ಸ್ ಮಾಡಿ.
ಏನ್ರಿ, ಯಾರು ಅವ್ರೆ ಪಾವತಿ ಖಾತೆಗಳು?
ಈ ಕಡೆ ಬನ್ನಿ, ಮುಂದೆ ಬನ್ನಿ.
ಸರ್, ಅಲ್ಲಿ ಭೂಮಿಗೆ ಹೋಗೋಣ.
ಏನು ನಿಮ್ಮ ಹೆಸರು? ಮಂಜುನಾಥ್. RRT ಸಿರಸ್ತಾರ?
ಭೂಮಿಗೆ ಹೋಗೋಣ.
ಎಷ್ಟಿದೆ ಪೆಂಡಿಂಗು? ಅಷ್ಟೇ? ವಾಲ್ ಪಾವತಿ ವಾಲ್ಸ್ದು ಎಲ್ಲ ಮುಗಿಸ್ಬಿಡ್ತೀರಾ?
ಇಲ್ಲ, RRT sections clear ಮಾಡ್ತಾರೆ. 244 ಫೈಲ್ಸ್ ಪೆಂಡಿಂಗ್ ಇದೆ.
ಅವರು ಬರೀ 34.
ಕಸಬಾ ಒಂದೇ ಸರ್. ಒಂದೊಂದು ಹೋಬ್ಳಿಗೆ ಒಬ್ಬೊಬ್ಬರನ್ನ ಹಾಕಿದ್ದೀವಿ ಸರ್.
ಅವ್ರು ಕೆಲಸ ಮಾಡ್ತಾ ಇಲ್ಲಮ್ಮ. ಇದೆಲ್ಲ
ಅದು ನ್ಯಾಚುರಲ್
ಎಲ್ಲ under your control.
ಅದು natural calamity.
Natural calamity
ಅಷ್ಟೇನಾ?
ಮುಳಬಾಗಿಲಲ್ಲಿ ನ್ಯಾಚುರಲ್ ಕಲಾಮಿಟಿ ಇಲ್ಲ. ಅಂದರೆ ಇದೇ natural calamity. In time record ಕೊಡೋದಿಲ್ಲ, ಇನ್ ಟೈಮ್ ನಾವು ಖಾತಾ ಮಾಡಲ್ಲ. ಇದು ಇದೇ ಕಲಾಮಿಟಿ ಅಷ್ಟೇ.
ಖಾತೆಗಳು ಯಾವುದು ಪೆಂಡಿಂಗ್ ಇಟ್ಕೊತಾ ಇಲ್ಲ ಸರ್.
ಅಮ್ಮ, ರೆಕಾರ್ಡ್ ಯಾಕೆ ಬಂದಿಲ್ಲ ತಾಯಿ? ನೀವು ಸ್ವಲ್ಪ ಏನು ಅಂದ್ರೆ ಆಗಲ್ಲ. You should dig out. ನೀವು ಮನ್ಸು ಮಾಡಿದ್ರೆ ಆಗುತ್ತೆ. ಅದೇನೋ ನೋಡಿದ್ರೆ ಅವ್ರು ನೋಡಲ್ಲ. ನೀವು ಆದಿಶಕ್ತಿ ಆಗಬೇಕು. ಯಾವ ಊರು ನಿಮ್ಮದು? ಆವಣಿ. ಆವಣಿಯಲ್ಲಿ ಏನು ಫೇಮಸ್ ಟೆಂಪಲ್ ಇದೆಯಲ್ಲ,
ರಾಮಲಿಂಗೇಶ್ವರ.
ರಾಮಲಿಂಗೇಶ್ವರ ಹೆಂಡತಿ ಹೆಸರು ಸೀತಾದೇವಿ ಆಗ್ಬೇಕಿಲ್ಲ. ಅಂದರೆ ಆ ಸೀತಾದೇವಿ ಕಾಡ್ಗೋ ಸೀತಾದೇವಿ ಬೇಡ, ಸ್ಟ್ರಾಂಗ್ ಆಗಿರಬೇಕು. ನೀವು ಮಾಡದೇ ಇದ್ರೆ ಏನಾಗಲ್ಲ ತಾಯಿ.